ಎಷ್ಟು ಕಲ್ತೀವಂದ್ರೆ ಇನ್ನೂ ಕಡಿಮೆ ಅದ. ಇಟ್ಟೂರಯ್ಯ ಬೀರಸಿದ್ದೇಶ್ವರ ಅಂತ ಕರೆದ್ರು ಪಟ್ಟಣ ಕಡೊಳಗೆ. ಅವನು ಮಂದಿರ ಕಟ್ಟಿ ಬಹುತ್ ಕಾರ್ಯ ಮಾಡ್ಬೇಕಂತೇಳಿ ಮಾಳಿಂಗರಾಯಗ ಅಂಧ ಭಂಡಾರ ಭಟ್ಟು ಕೊಟ್ಟಾರ ಅವ್ರು. ನೆನಪಿಟ್ಕೋಬೇಕ್ರೆ ವಿಷಯ ಸಾಮಾನ್ಯ ವಿಷಯ ಅಲ್ಲ. ಏನೋ ನನ್ನ ಗುರು ನನ್ನ ಹಿರಿಯರು ಅಂಥವ್ರು ಒಂದು ಜ್ಞಾನದ ಬಣವಿಯನ್ನು ಹಿಂದೆ ಇಟ್ಟುಕೊಂಡು ಕೂತ್ರತ್ತೇಳಿ ವಯಸ್ಸು ಸಾಣದಿದ್ರು ವಿಷಯ ಹೇಳಬೇಕಾಗ್ಯದ. ಅವರು ಒಂದೇ ಗಿಡದೊಳಗೆ ಮಂದಿರ ಕಟ್ಟಿ ಆ ಮಂದಿರ ಸಭಾದವ್ರು ಶಾಂತರಾಗ್ರಿ, ಒಂದೇ ಗಿಡವನ್ನು ಹುಡುಕ್ಯಾಡಿ ಒಂದೇ ಗಿಡವನ್ನು ಕಡಿದು ಒಂದೇ ಗಿಡದೊಳಗೆ ಮಂದಿರ ಮುಗಿಸಿ ಮಾಳಿಂಗರಾಯ ಭಂಡಾರ ಭಟ್ಟು ಗುರು ಶಿಷ್ಯರು ಅಂದು ಕೊಟ್ಟಾರ ಅವ್ರು. ಯಾರು? ಮುರುಸಿದ್ದೇಶ್ವರ ಇಟ್ರಾಯ. ಆ ಭಂಡಾರದ ಪಟ್ಟದ ಮ್ಯಾಲ ಎಲ್ಲಿ ಅದೇ ಪಟ್ಟಣ ಕಡೋಳಿ ಸಮೀಪದಲ್ಲಿರ್ತಕ್ಕ ರೋಗಿ ಮಡ್ಡಿಗೆ ಬಂದು ಇಳ್ದಾನ ಮಾಳಿಂಗರಾಯ. ಯಾನಂದಾಳ ಇಟ್ಟೂರಾಯನ ಹೆಂಡತಿ, ಕುಟ್ಟಿ ಕುಟ್ಟಿ ಕೈ ನೋವಾಗ್ಯಾವ, ಬೀಸಿ ಬೀಸಿ ಬೆನ್ನು ನೋವಾಗ್ಯದ. ಮಾಳಿಂಗರಾಯನ ದಂಡ ದರ್ಬಾರಕ್ಕೆಲ್ಲ ಕ್ಷಣ ಮಾತ್ರದಾಗ ಅಡಿಗೆ ಮಾಡತ್ತಾನ ನನ್ನ ಗಂಡ, ಹೆಂಗಾದಿತ್ತು ಅಂತೇಳಿ ಬರೀ ಮನಸ್ಸಿನಾಗ ಸಂಕಲ್ಪ ಮಾಡ. ಎಷ್ಟು ಶ್ರೇಷ್ಠ ಇರ್ಬೇಕ್ರಿ. ಕುಟ್ಟಿ ಕುಟ್ಟಿ ಕೈ ನೋವಾಗ್ಯಾವ, ಬೀಸಿ ಬೀಸಿ ಬೆನ್ನು ನೋವಾಗ್ಯದ. ದಂಡ ತಗೊಂಡು ಮಾಳಪ್ಪ ಇಲ್ಲಿಗೆ ಬಂದಾನ. ಅವನ ದಂಡಿಗೆಲ್ಲ ಕ್ಷಣ ಮಾತ್ರದಾಗ ಉಣ್ಣುವಂಗೆ ಅಡಿಗೆ ಮಾಡತ್ತ ನನ್ನ ಗಂಡ ಹೇಳ್ತಾನಂತ ಬರೀ ಮನಸ್ಸಿನಾಗ ಅಂದಕ್ಕರ ತ್ರಿಕಾಲ ಜ್ಞಾನಿ ತಿಳ್ಕೊಂಡ ಯಾರೋ ಮಾಳಪ್ಪ. ನನ್ನ ಗುರು ಬೀರಪ್ಪ ಎಲ್ಲ ಕತಿ ಅವ್ರಿಗೆ ಗುರ್ತಿತ್ತು. ತ್ರಿಕಾಲ ಜ್ಞಾನಿ ಬಿಳಿಜಾಳ ಗುಂತಿಗೂ ಇಟ್ರಾಯ ಹೋಗಿದ್ದ, ಮುಮ್ಮೆಟ್ಟು ಗುಡ್ಡಕ್ಕೂ ಇಟ್ರಾಯ ಹೋಗಿದ್ದ, ಗುರುತಿತ್ತು ಅವನಿಗೆ. ನನ್ನ ಗುರು ಬೀರಪ್ಪನೇ ಮುರುಸಿದ್ದನಾಗ್ಯಾನ. ಖರೆ ಇದೆಲ್ಲ ಕತಿ ಮೊದಲೇ ನನಗೆ ಹೇಳಿದ್ದ. ನಾನು ಬಂದು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಂಗೆ ಆಯ್ತಲ್ಲ ಅಂತೇಳಿ ತನ್ನ ದಂಡ ಕರ್ಕೊಂಡು ರೋಗಿ ಮಡ್ಡಿಂದ ಹೊಳ್ಳಿ ಹೊಂಟ. ಯಾರು? ಮುತ್ಯ ಮಾಳಿಂಗರಾಯ. ರೋಗಿ ಮಡ್ಡಿಂದ ದಂಡ ಕರ್ಕೊಂಡು ಹೊಳ್ಳಿ ಹೊಂಟಕರ ಇಟ್ರಾಯ ಹೋಗಿ ಕೇಳ್ತಾನ, ಬಂದ್ಯಾಕ ಹೊಂಟ್ಯಾಕ, ನಾ ಭಂಡಾರ ಬಟ್ಟು ಕೊಟ್ಟಿದ್ದೇನೆ ನಿನಗೆ ಹಗರತ ತಿಳ್ಕೊಂಡೆವು ಮಾಳಪ್ಪ ಅಂದ. ನಿನ್ನ ಮನೆಯೊಳಗೆ ಆಗಿರ್ತಕ್ಕಂಥ ಕಥೆಯನ್ನು ನಿನಗೆ ಹೇಳಿದ್ರೆ ಜಗಳಕ್ಕೆ ಅದನ್ನು ಹೆಚ್ಚು ಹೋಗವಲ್ಲ, ನಾ ಹೊಂಟಿನಿ ಹೊಳ್ಳೆ ಅಂದ. ಹೊಳ್ಳಿ ಹೊಂಟಿ ಅಂದ್ರೆ ಅಲ್ಲಿಗಿನ ಆಟ ಆಗಬೇಕು, ಬಹುತ್ ಕಾರ್ಯ ಆಗಬೇಕಂತ ಮಾಳಿಂಗರಾಯ ಎದುರು ನಿಂತು ಇಟ್ರಾಯ ಕೇಳಿದ. ಅವಾಗ ಇಟ್ರಾಯಾಗ ಮಾಳಪ್ಪ ಹೇಳ್ತಾನ, ನನ್ನ ಗುರುವಿನ ಸೋದ ಹಚ್ಕೊಂಡು ವಿಷ್ಣು ಪರಮಾತ್ಮನೇ ನೀ ಬಂದಾಗ ನಿನ್ನ ಗುರುತನ ಒಂಟ ಕೋಡಿ ಮೇಲೆ ಎತ್ತಿನ ಮೇಲೆ ಇದ್ರು ಕೂಡ ಗುರುತು ಹಚ್ಚಿನ ಅಂದ್ರೆ ಸಾಮಾನ್ಯ ಇಟ್ಟೂರಯ್ಯ ನೀ ಅಲ್ಲ. ಇಂದ ಯಾನ ನನಗೆ ಎಲಿ ಅಡಿಕೆ ಕಾಯಿ ಭಂಡಾರ ಬಟ್ಟ ಕೊಟ್ಟು ಹುಲಜಂತಿಂದ ಪಟ್ಟಣ ಕಡೊಳಗೆ ಕರೆಸಿ ನೋಡು. ಎಲ್ಲಿ ಹುಲಜಂತಿಂದ ರೀ, ಎಲಿಗೆ ಎಟ್ಟು ಬೆಲೆ ಅದ, ಕಾಯಿಗೆ ಎಟ್ಟು ಬೆಲೆ ಅದ, ಭಂಡಾರಕ್ಕೆ ಎಟ್ಟು ಬೆಲೆ ಅದ ನೋಡ್ರಿ.
ನೀನ್ ಇರ್ತಪೈಕಿ ನಾನು ಇರ್ತಪೈಕಿ ಎಲಿ ಕೊಟ್ಟಿ, ಅಡಿಕೆ ಕೊಟ್ಟಿ, ಭಂಡಾರ ಕೊಟ್ಟಿ, ಕಾಯಿ ಕೊಟ್ಟಿ. ಎಲಿ ಅಡಿಕೆ ಕಾಯಿ ಭಂಡಾರ ಬಂದೈತೆ ಅಂತೇಳಿ ಅಲ್ಲಿಂದ ನಾ ಹುಲಜಂತಿಂದ ಇಲ್ಲಿಗೆ ಅಲ್ಲಿಗೆ ನಾಟಕ ಬಂದು ಹೊಳ್ಳಿ ಹೊಂಟೀನಿ ಅಂದ್ರ, ಪಾರೊಂದು ಪೋರಿ ಇರುವವರೆಗೆ, ನೆಲವೊಂದ ಗಂಗೆ ಹರಿಯುವರೆಗೆ, ಸೂರ್ಯ ಚಂದ್ರರು ಹುಟ್ಟಿ ಮುಳುಗುವವರೆಗೆ ಮುತ್ಯ ಮಾಳಿಂಗನ ಪರಾವತಾರಿಯಾಗಿರ್ತಕ್ಕಂಥ ಪರಂಡಿ ನಾಡಂದ್ರ ಸೊಲ್ಲಾಪುರ ಜಿಲ್ಲೆ ಮಾನಗಾಂವ್ ತಾಲೂಕಿನ ಅಂಜನಗಾಂವದಿಂದ ಹೊಟ್ಟೆ ಭಂಡಾರ ಕೊಡುವುದಿಲ್ಲ. ಪ್ರತಿ ವರ್ಷಕ್ಕ ಜೋಕ್ಯಾನ ಹುಣ್ಣಿಮೆಗೆ ಕರಿ ಕಟ್ಟುದು, ಮುಂದೆ ಒಂದು ಹುಣ್ಣಿಮೆಗೆ ಜಾತ್ರೆ ಮಾಡಿ ಕರಿ ಹಿಡಿದು ಸೀಗಿ ಹುಣ್ಣಿಮೆಗೆ ಒಂದು ತಿಂಗಳು ನೋಡ್ರಿ ಸಮಯ. ಜೋಕ್ಯಾನ ಹುಣ್ಣಿಮೆಗೆ ಕರಿ ಕಟ್ಟಿಲಿ ನೀವು ಸಾಮಗ್ರಿ ತಯಾರು ಮಾಡಿದಿರಿ ಅಂದ್ರ ಪ್ರತಿ ವರ್ಷ ಎಲಿ ಕೊಡಂಗಿಲ್ಲ, ಕಾಯಿ ಕೊಡಂಗಿಲ್ಲ, ಭಂಡಾರ ಕೊಡಂಗಿಲ್ಲ. ಭೂಮಿ ಆಕಾಶ ಇರುವವರೆಗೆ, ನೆಲವಂದ ಗಂಗೆ ಹರಿಯುವರೆಗೆ, ಸೂರ್ಯ ಚಂದ್ರಮ ಹುಟ್ಟಿ ಮುಳುಗುವವರೆಗೆ ಎಷ್ಟು ವರ್ಷ ನಿನ್ನ ಜಾತ್ರೆ ಕೈತ ಅಷ್ಟು ವರ್ಷ ಬಾಗಲಿಗೆ ಬಾರಿ ಮುಳ್ಳು ಹಚ್ಚಿ ಬಂದು ಅಲ್ಲಿಗೆ ನಾಟ ಆಡ್ತೀನಿ ಅಂತ ಅಂದ ಮಾಳಪ್ಪ ಮಾತು ಕೊಟ್ಟ. ಇಂದೂ ಹಂಗೆ ಬರ್ತಾರೆ ಪರಂಡಿಯವರು, ನಡ್ಕೋತ ಬರ್ತಾರ ತರಿ ಬಂಧುಗಳೇ. ಪರಂಡಿಯವರು ಸೊಲ್ಲಾಪುರ ಜಿಲ್ಲಾದಿಂದ ಅಂಜನಗಾಂವದಿಂದ ಒಂದು ದೀಪ ಹಚ್ಚಿಟ್ಟು ಬಾಗಿಲಿಗೆ ಮುಳ್ಳು ಹಚ್ಚಿ ನಾ ಆನಂದ ಎಲ್ಲಿ ತನ ಇರ್ತೀನಿ ಅಲ್ಲಿ ತನ ಈ ಜ್ಯೋತಿ ಮೇಲೆ ತಿಳ್ಕೊಬೇಕು ನೀವು ಮನ್ಯಾನವ್ರು ಎಲ್ಲರೂ. ಮನಿಯೊಳಗೆ ದೀಪ ಹತ್ತೈತಪ್ಪ ಅಂತಂದ್ರೆ ಎಲ್ಲೂ ನನಗೆ ಧಕ್ಕೆ ಹತ್ತಿಲ್ಲ, ದೀಪ ಕಂದಾಯ್ತ ನನ್ನ ಕಷ್ಟ ನಡೆದೈತೆ ತಿಳ್ಕೊಬೇಕಂತೆ ತಿಂಗಳಾನುತಿ ಪಾದಯಾತ್ರೆ ಮುಖಾಂತರ ಬಂದು ನಮ್ಮಪ್ಪಗ ಹೆಗಡೆಯರು ಕೂಡ್ಕೊಂಡು ಹಾಲು ಬಿಂದಿಗೆಯನ್ನು ತುಂಬಿ ಪಟ್ಟಣ ಕಡೊಳಗೆ ಯಾವ ಜೋಕ್ಯಾನ ಹುಣ್ಣಿಮೆಗೆ ಕರಿ ಕಟ್ಟುತ್ತಾರ, ಸೀಗಿ ಹುಣ್ಣಿಮೆಗೆ ಹಗಲು ಬಾರಕ್ಕ ಮಿರ್ಗಾ ನಕ್ಷತ್ರದ ಮೇಲೆ ನಮ್ಮಪ್ಪ ಪರಮಾತ್ಮನ ಪರಾವತಾರಿಯಾಗಿರ್ತಕ್ಕಂಥ ಪರಂಡಿಯವರು ಅಲಿಗಿನ ಆಟ ಮಾಡ್ತಾರೆ ಬಂಧುಗಳೇ. ಪರಂಡಿಯವರು ಅಲಿಗಿನ ಆಟ ಮಾಡ್ತಾರೆ. ಹೊಳ್ಳಿ ಭಂಡಾರ ಕೊಡಂಗಿಲ್ಲ. ಒತ್ತು ಕೊಟ್ಟ ಹನುಮಂತ ಮಾಸ್ತರ್ ನೀನೇ ಬರ್ಬೇಕಾದ್ರೆ ಹತ್ತು ಸಲ ಫೋನ್ ಹಚ್ಬೇಕು ನನಗೆ. ಇಟ್ಟು ಸೊಕ್ಕ ನಮ್ಮಲ್ಲಿ ತುಂಬ್ಯಾದ. ಮಾಳಪ್ಪ ಇದ್ದಾಗ ಮಾತು ಕೊಟ್ಟವನು ಯಾರು ಬೇಕಾದವ್ರು ಕೇಳಿ ನೋಡ್ರಿ ನೀವು. ಪಟ್ಟಣ ಕಡೋಳಿ ಭಂಡಾರ ಪರ್ತೆ ವರ್ಷ ಹುಲಜಂತಿಗೆ ಹೋಗೋದಿಲ್ಲ, ಪರ್ತೆ ವರ್ಷ ಪರಂಡಿ ನಾಡಕ್ಕೂ ಹೋಗೋದಿಲ್ಲ. ಕರೆ ಹೆಂಗೆ ಅವ್ರವ್ರ ಮನೆತನದ ಪದ್ಧತಿ ಇದಾವ, ಇನ್ನೂವರೆಗೆ ಪದ್ಧತಿ ಉಳ್ದಾವ. ಅಂಥ ಸತ್ಯಸಿದ್ಧರ ಕೀರ್ತಿ ಭಾಳ ಅಗಾಧವಾಗಿರ್ತಕ್ಕಂಥ ಕೀರ್ತಿ. ಅದಕ್ಕೆ ಹೇಳ್ಯಾರ, ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಚೈತನ್ಯ ಸ್ವರೂಪದ ಪರಮಾತ್ಮ ಭಾಳ ದೊಡ್ಡವಿದ್ದಾನ. ಜಗದಗಲ ಮುಗಲಗಲ ಭೂಮಿ ಆಕಾಶದವರೆಗೆ ಎಲ್ಲಿ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಬೇಕಾದ್ರೆ ಅವನೇ ಪರಮಾತ್ಮ ಅದನ. ಇದು ಹೆಡ್ ಅನ್ನೋದು ಚಲೋ ಭಾಳ ಅದ. ಇದ್ರ ಕೆಲಸ ತಗೋಬೇಕ್ರಿ. ಇದಕ್ಕೆ ಗುರುವಿನ ಉಪದೇಶಗಳು ಮಾಡಬೇಕು. ಇದು ಅಧ್ಯಾತ್ಮ ಊಟ ಅಂದ್ರೆ ಸಾಮಾನ್ಯ ಅನ್ರಿ. ಎಲ್ಲಿ ಬೇಕಾದ್ರೆ ಬಡದಾಟ ಹಚ್ಚಿದ್ರೆ ಬಡದಾಟ ಮಾಡಕೂಡುದಿಲ್ಲ ಇದು ಅಧ್ಯಾತ್ಮ ಊಟ. ಕೆಟ್ಟ ಕಾರ್ಯ ಮಾಡಕೂಡುದಿಲ್ಲ ಅಧ್ಯಾತ್ಮ ಊಟ. ಇದನ್ನು ಭಾಳ ಚಲೋ ಊಟ ಮಾಡ್ಬೇಕು ನಾವು ಅಧ್ಯಾತ್ಮದ ಊಟ. ಮತ್ತೆ ಊಟ ರೀ ಮನಸ್ಸಿಗೆ ಬಂದಂಗೆ ಉಣ್ರಿ. ಅಧ್ಯಾತ್ಮ ಊಟ ಎಲ್ಲಿ ಸಿಗ್ತೈತಿ ಅಲ್ಲಿ ನಮ್ಮ ಕೆಲಸ ಐತಿ, ನಮ್ಮ ಕಷ್ಟ ಐತಿ ಅಂತ ಅಧ್ಯಾತ್ಮದ ಊಟ ಯಾರೂ ಧಿಕ್ಕಾರ ಮಾಡಿ ದಾಟಿ ಹೋಗಬೇಡ್ರಿ. ಇದು ಸಾಮಾನ್ಯ ಅಧ್ಯಾತ್ಮ ಊಟ ಅಲ್ಲ. ನೆತ್ತಿ ಅಂತಕ್ಕಂಥ ಒಂದು ಹೊಟ್ಟೆ ಅದ.
ನಮ್ಮ ಮ್ಯಾಲೊಂದು ಭವಿಷ್ಯದ, ಈ ಭವಿಷ್ಯಕ್ಕೆ ಅಧ್ಯಾತ್ಮದ ಊಟನ ಉಣಿಸಲಿಲ್ಲ ಅಂದ್ರೆ ಭವಿಷ್ಯ ಹಾಳಾಗ್ತದ. ಅಧ್ಯಾತ್ಮದ ಊಟನ ಉಣಿಸಿದ್ವಿ ಅಂದ್ರೆ ಕಾಲ ಕಾಲಾಂತರ ನಾವು ಸುಖವಾಗಿ ಜೀವನಗಳಿಬೋದು, ಸುಖಿಯಾಗಿ ನಾವು ಇರ್ಬೋದು. ಖರೆ ಯಾವತ್ತು ಸದಾವ ಕಾಲದಲ್ಲಿ ಅಪ್ಪ ಹಾಲಸಿದ್ದೇಶ್ವರ, ಗುರು ಬೀರೇಶ್ವರ, ಮುತ್ಯ ಮಾಳಿಂಗರಾಯ, ಯೋಗಿನದ ಅಮೋಘ ಸಿದ್ದೇಶ್ವರ. ಅಮೋಘ ಸಿದ್ಧ ಸಾಮಾನ್ಯನನ್ರಿ? ಏಳು ಅವತಾರದೊಳಗ ಗಣ ಋಷಿಯಾದ, ಅಂಬ ಋಷಿಯಾದ, ಅಡಕೇಶ ಋಷಿಯಾದ, ಯೋಗಿ ಋಷಿಯಾದ, ರೋಮೇಶ ಋಷಿಯಾದ, ಓಂ ಋಷಿಯಾದ, ಹಿಂಗ ಅವತಾರಗಳಲ್ಲಿ ಧಾರಣ ಮಾಡಿದ. ಎಟ್ಟು ಹಾಲು ಮತ್ತ ಶ್ರೇಷ್ಠ ಇರಬೇಕು. ಇದೇ ಪುಣ್ಯ ಭೂಮಿಗೆ ಬಂದ ನನ್ನ ಪದ್ಮಗೊಂಡನ ವಂಶದೊಳಗೆ ಹುಟ್ಟಿ ಬಂದಿರತಕ್ಕಂಥ ಹಾಲು ಮತ ಸ್ವೀಕಾರ ಮಾಡ್ಕೊಂಡು ಪದ್ಮಗೊಂಡನ ಮಗಳಿಗೆ ಲಗ್ನ ಮಾಡ್ಕೊಂಡ ಮಾಡ್ಕೊಂಡಾನಿಲ್ರಿ ಪದ್ಮಾವತಿಗೆ. ನಾ ಇದೇ ಮತದ ಮತ್ತು ಕೈಲಾಸ ಬಿಟ್ಟು ಮರ್ತೆ ಲೋಕಕ್ಕೆ ಬಂದು ಅಮೋಘ ಸಿದ್ಧನ ಮತ ಯಾರಿಗ್ಯಾರಿಗೆ ಗುರ್ತದ? ಅಮೋಘ ಸಿದ್ಧನ ಮತ ಯಾರಿಗೂ ಗುರುತಿಲ್ಲ. ಇದೇ ಮತದ ಮತ್ತು ಒಬ್ಬರು ಹೇಳಕ್ಕೆ ಸಾಧ್ಯವಿಲ್ಲ. ಕರೆ ಈ ಹಾಲು ಮತದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಹೆಣ್ಣು ಮಗಳಿಗೆ ಲಗ್ನ ಮಾಡಿಕೊಂಡು ಹಾಲು ಮತಕ್ಕೆ ಬೀಗಾಗಿ ಉಳ್ಕೊಂಡಂದ್ರೆ ಎಂಥದ್ದು ನೋಡ್ರಿ. ಅಂಥ ದೇವರೇ ನಮ್ಮ ಮತಕ್ಕೆ ಮೆಚ್ಚಾವ್, ಅಂಥ ದೇವರೇ ನಮ್ಮ ಮತ ಶ್ರೇಷ್ಠ ಅಂದವು. ಅದಕ್ಕೆ ಮೌನೇಶ್ವರ ಹೇಳ್ತಾರೆ, ಹಾಲು ಮತದಲ್ಲಿ ಹುಟ್ಟಿದರೆ ಹಿರಿಯವ ನಾನಾಗತ್ತಿದ್ದೆ, ಗರ್ವಿ ಪಂಚಾಳರಲ್ಲಿ ಹುಟ್ಟಿ ಕಿರಿಯವ ನಾನದೈತೆ. ನಾನು ಹೇಳೋದಲ್ಲ, ಕಿಂತಣಿ ಮೌನೇಶ್ವರರು ಹೇಳ್ತಾರೆ ಇಂಥ ಮಾತ. ಪವಿತ್ರವಾಗಿರ್ತಕ್ಕಂಥ ಹಾಲು ಮತ, ಪವಿತ್ರವಾಗಿರ್ತಕ್ಕಂಥ ಭಂಡಾರ, ಪವಿತ್ರವಾಗಿರ್ತಕ್ಕಂಥ ಕಂಬಳಿ, ಪವಿತ್ರವಾಗಿರ್ತಕ್ಕಂಥ ವಡ್ಡಿ ಒಲಗ ಶಿವನ ಶಿವಸ್ಥಾನ. ಇನ್ನಷ್ಟು ಮಾಡ್ರಿ ಅಂತ ಹಿರಿಯರು ಹೇಳಕತ್ತಾರ. ಪ್ರಕಾಶಣ್ಣ ನೀವು ಇನ್ನೊಂದು ಕ್ಯಾಲಿ ಹಾಡ್ರಿ, ಎಲ್ಲರೂ ಪ್ರಕಾಶಣ್ಣರು ಹಾಡ್ತಾರ, ಪ್ರೇಮದಿಂದ ಕೇಳ್ರಿ. ಎಡೆ ನುಡಿ ಬರಲಿ, ಕರೆ ಸಂಗೊಳ್ಳಿ ರಾಯಪ್ಪನ ಹಾಡೇ ಹಾಡ್ಬೇಕಾ, ದೈವ ಕೇಳಬೇಕು. ಒಬ್ಬರು ಅಳಿಗಾಡಿಲ್ಲ ಅವರು, ಹಾಡ್ಸುತ್ತನ ಬಿಟ್ಟವರು ಅಲ್ಲ. ಮತ್ತು ನೀವು ಏನಾರೇ ಮಾಡಿ ಇಲ್ಲಿ ಕುಂಚಿತ್ ನಾವು ತೆಗೆದೇವಪ್ಪ ಅಂತಂದ್ರೆ
ಇದು ಕೇಳೋದಕ್ಕೇನ್ರಿ ನೀವು ಅಲ್ಲಿ ಇಟ್ಟು ಗದ್ದಲದ್ರಿ ಮೈಂಡ್ ಹೆಂಗಿರ್ಬೇಕು, ನೀವು ಓದಕ್ ಬರಲ್ಲ.
ಅದಕ್ಕೆ ಒಂದು ಸುಂದರವಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಚಾಲ್ ಹಾಡ್ತಾರ. ಆ ಭಾಳ ಇರಲಿ, ನಾವು ಮಾನ್ಯತೆ ಕೊಡಬೇಕಾಗ್ತದ ಭಾಳ.
ಸರ್, ಕಾರ್ಯಕ್ರಮ.
ಯಾಕಂದ್ರೆ ತಂಗಿ ಬರೋದಕ್ಕೆ ಒಂಜರ ಲೇಟ್ ಆಗಿದ್ರ ಕರೆ ಪ್ರಕಾಶನ ಮಾತ್ರ ನಾವು ಸುಮ್ಮ ಅನ್ನಂಗಿಲ್ರಿ. ಭಾಳ ದೂರ ದಾರಿ, ಕನ್ನಡ ನಾಡ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ಅಂದ್ರೆ ಸಾಮಾನ್ಯ ದೂರ ಇಲ್ಲ, ಭಾಳ ದೂರದ. ಅವರು ನಮ್ಮನ್ನು ನೆನಪಿನಲ್ಲಿ ಇಟ್ಕೊಂಡು ಹೋಗ್ಬೇಕು. ಅವ್ರು ಹಾದ್ಯಾಗ ಉಂಡು ಹೋದ್ರು ಮನೆಗೆ ಹೋಗೋದಿಲ್ಲ, ಅಷ್ಟು ದೂರ ದಾರಿ ಅದ. ಒಂದು ಐದು ನುಡಿ ಒಬ್ರು ಹಾಡಿದ್ರೆ ನೋಡ್ರಿ, ಅವ್ವನ ಕೂಡ ಉಂಡ್ರು ಅದೇ ಊಟ, ಅಪ್ಪನ ಕೂಡ ಉಂಡ್ರು ಅದೇ ಊಟ. ಊಟದಲ್ಲಿ ಏನು ವ್ಯತ್ಯಾಸ ಅದ ಇಟ್ಟೇ ತಿಳ್ಕೊಳ್ಳೋದು, ಮಾತು ಮಾತಿಗೆ ತಿಳ್ಕೊಳ್ಳೋದು. ಹಿರಿಯರು ಹೇಳಿದ್ರು ಅವ್ವನ ಕೂಡ ಉಂಡ್ರೆ ಏನು ಬೇರೆ ಅಲ್ಲ, ಅಪ್ಪನ ಕೂಡ ಉಂಡ್ರೆ ಬೇರೆ ಅಲ್ಲ. ಅವ್ವನ ಕೂಡ ಉಂಡ್ರೆ ತಂಗಳು ಸಿಗ್ತೈತಿ, ಅಪ್ಪನ ಕೂಡ ಉಂಡ್ರೆ ಬಿಸಿದು ಸಿಗ್ತೈತಿ.
ಇಟ್ಟೇರಿ ಊಟ ಒಂದೇ ಅವ್ವ. ಯಾಕಂದ್ರೆ ಉಳ್ದಿದ್ದು ಬಳದಿದ್ದು ಉಂಡು ಮಕ್ಕಳಕ್ಕೆ ಅವ್ವ. ಎಲ್ಲ ಮನೆ ಹಿರಿಯರು ಉಂಡು ಮ್ಯಾಲ್ತು ಉಳ್ದಿದ್ದು ಉಣ್ಣಕ್ಕೆ ಅವ್ವ. ಮೊದಲು ಗಂಡನೇ ಉಣ್ಲಿ ಅಂತೇಳಿ ಅಡಿಗೆ ತಯಾರು ಮಾಡಕ್ಕೆ ಅವ್ವ. ಅದಕ್ಕೆ ಅಪ್ಪನ ಕೂಡ ಉಂಡ್ರಿ ಅಂದ್ರೆ ಅಟ್ ಬಿಸಿದು ಸಿಗ್ತೈತಿ, ಅವ್ವನ ಕೂಡ ಉಣ್ಣಾಕ ಕೂತ್ರಿ ಅಂದ್ರೆ ಒಂದು ಸ್ವಲ್ಪ ತಂಗಳ ಸಿಗ್ತೈತಿ. ಕರೆ ಊಟ ಅನ್ನೋದು ಒಂದೇ ಅದ. ಆ ತಂಗಿ ಹಾಡಿದ್ರು ನಮ್ಮಕ್ಕೇನೆ, ಅಣ್ಣ ಹಾಡಿದ್ರು ನಮ್ಮವನೇ, ಎಲ್ಲ ನಮ್ಮವ್ರು ಇದಾರ. ಅವನೇ ಸಂಗೊಳ್ಳಿ ರಾಯಪ್ಪನ ಐದು ನುಡಿ ಚಾಲ್ ಹಾಡ್ತಾರ. ಮತ್ತೆ ನಾವು ನೀವುಗಳೆಲ್ಲರೂ ದಿನನಿತ್ಯ ಇರೋದೈತಿ, ಕೇಳೋದೈತಿ, ಹೇಳೋದೈತಿ, ತಿಳಿದಷ್ಟ ಚರ್ಚೆ ಮಾಡ್ತಾ ಹೋಗೋದೈತಿ. ಭಾಳ ಲೇಟ್ ಆಯ್ತು. ಅವ್ರು ಬಂದದ್ ಲೆಕ್ಕ ನೋಡ್ರಿ ಬಿಡಬೇಕಿತ್ತು ಕರೆ, ಯಾಕೋ ನಮ್ಮ ತಂಗಿ ಹಂಗೆ ಹಾದಾಡ್ಲಿಲ್ಲ. ನಾವಾರೆ ಕಾದ ಹಿಡಿಸ್ಬೇಕಂತ ಚಲೋ ಕೂಡಿಸಿದೆವು ಟಗರ್ ಮರಿಗಳು, ಕರೆ ಯಾಕೋ ಒಂದು ಸ್ವಲ್ಪ ಹಾದಾಡ್ಲಿಲ್ಲ ಅಂತೇಳಿ ನಾ ಈಗ ಬೆಳಗಿನ ಜಾವಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಮಾತಾಡ್ಬೇಕಾಯ್ತು ಬಂಧುಗಳೇ. ಇರಲಿ, ಏನೋ ಹೆಚ್ಚು ಕಡಿಮೆ ಆಗಿದ್ರು ಕೂಡ ನಾವು ಆಡ ಕುರಿ ದನ ಮೇಯಿಸ್ತೇವು. ಆ ಗಿಡದ ಬಡ್ಡ್ಯಾಗ ಹೋಗಿ ಓಡಿ ಹೋಗಿ ಜಾಲಿಕಾಯಿ ತಿತ್ತಾವ ಆಡ, ಕುರಿನೂ ತಿತ್ತಾವ. ಆ ಅವಸರದೊಳಗೆ ಎಲ್ಲ ಹೊಟ್ಟೆ ಒಳಗೆ ತಗೋತಾವ. ಖರೆ ಹಕ್ಕೆಕಂದ್ರೆ ದಡ್ಡಿಗೆ ಬರ್ತಾವ. ಬಂದ ಕೆಟ್ಟದ ಬೀಜ ಹೊರಗೆ ಹೋಗಿತ್ತಾವ, ಒಳ್ಳೇದು ಬೇಕಾಗಿರ್ತಕ್ಕಂಥ ಪದಾರ್ಥ ಸ್ವೀಕಾರ ಮಾಡ್ಕೋತಾವು. ಹಂಗೆ ಏನಾದರೂ ಹನುಮಂತ ಮಾಸ್ತರ್ನಿಂದ ಹೆಚ್ಚು ಕಡಿಮೆ ಆಗಿದ್ರು ಕೂಡ ಸ್ವತಃ ನಮ್ಮ ಮಗ ಅಟ್ಟೆ ಅಲ್ಲ, ನಮ್ಮ ರಾಯಬಾಗೂರಿನ ಮೊಮ್ಮಗ ಅನ್ರಿ. ಬಾಯಲ್ಲಿ ಹೇಳ್ಬೇಡ್ರಿ, ಎರಡು ಹೊಡೆದು ಹೇಳ್ರಿ. ಏನಾದರೂ ಹೆಚ್ಚು ಕಡಿಮೆ ಆಗಿದ್ರು ಕೂಡ ದಕ್ಕಿಸಿಕೊಂಡು ಅಣ್ಣಾರೇ ಒಂದು ಎರಡು ನೋಡಿ ಚಾಲ್ ಹಾಡ್ತಾರ. ಕಲ್ಮೇಶನ ಅಷ್ಟೊತ್ತಿಗೆ ಊದಿನ ಕಡ್ಡಿ ತಯಾರು ಮಾಡ್ರಿ. ಬಿಡು ಮಾಡಿ ಕೊಟ್ಟು ಊದಿನ ಕಡ್ಡಿ ಆಯ್ತು, ಅವ್ರು ಎಲೆ ಅಡಿಕೆ ಆಯ್ತು, ಅವ್ರು ಕೊಡ್ತಕ್ಕಂಥ ಕಾಣಿಕೆ ಆಯಿತು, ಬೇಗ ಕೊಟ್ಟು ಪಾಪ ಅವ್ರಿಗೆ ಸ್ವಾಗತದಿಂದ ಕಳಿಸುನು. ನಾಷ್ಟಕ್ಕೆ ಮಾಡಿಸಿದ್ರಂದ್ರು ಬೇಗ ಎಲ್ಲ ತಯಾರು ಮಾಡಿಬಿಡ್ರಿ.